ಆಭರಣ ಪ್ರಿಯರಿಗೆ ಶಾಕ್ ಶಾಕ್ ಶಾಕ್. ಭಾರಿ ಪ್ರಮಾಣದಲ್ಲಿ ಚಿನ್ನ ಬೆಳ್ಳಿ ದರಗಳು ಏರಿಕೆಯಾಗಿದೆ. ಒಂದೇ ಸಲ ಎರಡು ಸಾವಿರದ ನಾನ್ನೂರ ಮೂವತ್ತು ರೂಪಾಯಿ ಏರಿಕೆಯಾಗಿದೆ ಚಿನ್ನದ ಬೆಲೆ. ಹತ್ತು ಗ್ರಾಂ ಬಂಗಾರದ ಬೆಲೆ ಎಂಬತ್ತೆಂಟು ಸಾವಿರದ ಐನೂರು ರೂಪಾಯಿ. ನಿರಂತರ ಚಿನ್ನದ ಬೆಲೆ ಏರಿಕೆಯಿಂದ ಗ್ರಾಹಕರು ಕಂಗಾಲಾಗಿಬಿಟ್ಟಿದ್ದಾರೆ. ರಾಜ್ಯದಲ್ಲಿ ಶುದ್ಧ ಚಿನ್ನ ಹತ್ತು ಗ್ರಾಂಗೆ ಮುನ್ನೂರ ತೊಂಬತ್ತು ರೂಪಾಯಿನಷ್ಟು ಏರಿಕೆ. ಬೆಂಗಳೂರಿನಲ್ಲಿ ಹತ್ತು ಗ್ರಾಂ ಚಿನ್ನದ ಬೆಲೆ ಎಂಬತ್ತೇಳು ಸಾವಿರದ ಐನೂರು ರೂಪಾಯಿ. ಆಭರಣ ಪ್ರಿಯರಿಗೆ ಶಾಕ್ ಆಗಿದೆ. ಈಗ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಆಡಳಿತದ ಎಫೆಕ್ಟ್. ಹೊಸದಾಗಿ ಇಂಪೋರ್ಟ್ ಟ್ಯಾಕ್ಸ್ ಹೇರುವುದಾಗಿ ಟ್ರಂಪ್ ಘೋಷಣೆಯನ್ನ ಮಾಡಿದ್ದಾರೆ. ಉಕ್ಕು ಮತ್ತು ಅಲ್ಯೂಮಿನಿಯಂ ಮೇಲೆ import tax. Trump tax announcement ಬೆನ್ನಲ್ಲೇ ಷೇರುಪೇಟೆ ಮುಗ್ಗರಿಸಿ ಹೋಗಿದೆ. ಜಾಗತಿಕ ಮಟ್ಟದಲ್ಲಿನ ಬದಲಾವಣೆಗಳ ಎಫೆಕ್ಟ್ನಿಂದ ಗೋಲ್ಡ್ ರೇಟ್ ಹೆಚ್ಚಳ ಆಗಿರುವುದು. ಆಭರಣ ಪ್ರಿಯರಿಗೆ ನಿಜಕ್ಕೂ ಕೂಡ ಇದು ಶಾಕಿಂಗ್ ಸುದ್ದಿ. ಭಾರಿ ಪ್ರಮಾಣದಲ್ಲಿ ಚಿನ್ನ ಬೆಳ್ಳಿ ದರಗಳು ಏರಿಕೆಯಾಗಿದೆ. ಒಂದೇ ಸಲ ಎರಡ್ ಸಾವಿರದ ನಾನ್ನೂರ ಮೂವತ್ತು ರೂಪಾಯಿ ಏರಿಕೆಯಾಗಿದೆ ಚಿನ್ನದ ಬೆಲೆ. ಹತ್ತು ಗ್ರಾಂ ಬಂಗಾರದ ಬೆಲೆ ಎಂಬತ್ತೆಂಟು ಸಾವಿರದ ಐನೂರು ರೂಪಾಯಿ ಆಗಿರೋದು. ನಿರಂತರ ಚಿನ್ನದ ಬೆಲೆ ಏರಿಕೆಯಿಂದ ಗ್ರಾಹಕರು ಕಂಗಾಲಾಗಿಬಿಟ್ಟಿದ್ದಾರೆ. ರಾಜ್ಯದಲ್ಲಿ ಶುದ್ಧ ಚಿನ್ನ ಹತ್ತು ಗ್ರಾಂಗೆ ಮುನ್ನೂರ ತೊಂಬತ್ತು ರೂಪಾಯಿನಷ್ಟು ಏರಿಕೆಯಾಗಿದೆ. ಬೆಂಗಳೂರಿನಲ್ಲಿ ಹತ್ತು ಗ್ರಾಂ ಚಿನ್ನದ ಬೆಲೆ ಎಂಬತ್ತೇಳು ಸಾವಿರದ ಅರವತ್ತು ರೂಪಾಯಿ ಆಗಿದೆ. ಬೆಳ್ಳಿಯಲ್ಲೂ ಒಂದು ಸಾವಿರ ರೂಪಾಯಿ ಏರಿಕೆಯಾಗಿರುವುದು. ಕೆಜಿಗೆ ತೊಂಬತ್ತೇಳು ಸಾವಿರದ ಐನೂರು ರೂಪಾಯಿ ಆಗಿದೆ. ಇನ್ನು ಆಭರಣ ಪ್ರಿಯರಿಗೆ ದೊಡ್ಡ ಶಾಕ್ ಇದು. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಆಡಳಿತದ ಎಫೆಕ್ಟ್ ಅಂತ ಹೇಳಲಾಗ್ತಾ ಇದೆ. ಹೊಸದಾಗಿ ಇಂಪೋರ್ಟ್ ಟ್ಯಾಕ್ಸ್ ಹೇರುವುದಾಗಿ ಟ್ರಂಪ್ ಘೋಷಣೆಯನ್ನ ಮಾಡಿದ್ದಾರೆ. ಅಧ್ಯಕ್ಷರಾಗ್ತಾ ಇದ್ದಂತೆ ಉಕ್ಕು ಮತ್ತು ಅಲ್ಯೂಮಿನಿಯಂ ಮೇಲೆ ಇಂಪೋರ್ಟ್ ಟ್ಯಾಕ್ಸ್ ಅನ್ನ ಹಾಕಲಾಗಿದೆ, ಅಂದ್ರೆ ಹಾಕುತ್ತಾರೆ. ಟ್ರಂಪ್ ಟ್ಯಾಕ್ಸ್ ಅನೌನ್ಸ್ಮೆಂಟ್ ಬೆನ್ನಲ್ಲೇ ಈಗ ಷೇರುಪೇಟೆಯು ಕೂಡ ಮುಗ್ಗರಿಸಿ ಬಿದ್ದಿದೆ. ಜಾಗತಿಕ ಮಟ್ಟದಲ್ಲಿನ ಬದಲಾವಣೆಗಳ ಎಫೆಕ್ಟ್ ನಿಂದ ಗೋಲ್ಡ್ ರೇಟ್ ಹೆಚ್ಚಳ ಆಗಿದೆ.